ಇವತ್ತು ಒಂದು ಬೇಸರದ ವಿಚಾರ, ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕ ಅವರು ತೀವ್ರ ಅನಾರೋಗ್ಯದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಸಾಲುಮರದ ತಿಮ್ಮಕ್ಕ ಅವರನ್ನ ದಾಖಲು ಮಾಡಲಾಗಿತ್ತು. ತೀವ್ರ ಉಸಿರಾಟದ ಸಮಸ್ಯೆಯಿಂದ Thimmakka ಅವರು ಬಳಲುತ್ತಾ ಇದ್ರು. ಇದೇ ಹಿನ್ನೆಲೆಯಲ್ಲಿ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಇಂದು ಚಿಕಿತ್ಸೆ ಫಲಿಸದೆ Thimmakka ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. Thimmakka ಅವರ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ದೊಡ್ಡ ದೊಡ್ಡ ಗಣ್ಯಾತಿ ವ್ಯಕ್ತಿಗಳು, ಸೆಲೆಬ್ರಿಟೀಸ್ಗಳು, ರಾಜಕೀಯ ವಲಯದವರು ಎಲ್ಲರೂ ಕೂಡ, ಜೊತೆಗೆ ನರೇಂದ್ರ ಮೋದಿಯವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಸಾವಿರಾರು ಗಿಡಗಳನ್ನು ನೆಟ್ಟು ಅವುಗಳನ್ನು ಮಕ್ಕಳಂತೆ ಸಾಕಿದಂಥವರು ಸಾಲುಮರದ ತಿಮ್ಮಕ್ಕ. ಅನೇಕ ಇವರಿಗೆ ಪ್ರಶಸ್ತಿಗಳು ಕೂಡ ಸಿಕ್ಕಿದೆ. ನೂರ ಹದಿಮೂರು ವರ್ಷ ಸಾಲುಮರದ ತಿಮ್ಮಕ್ಕ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಸೊ ನಿಜಕ್ಕೂ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗಿದೆ. ಸಾಲುಮರದ ತಿಮ್ಮಕ್ಕ ಅವರ ಅಂತಿಮ ವಿಧಿವಿಧಾನ ಎಲ್ಲವೂ ಕೂಡ ಬೇಲೂರು ಭಾಗದ ಒಂದು ಬಳ್ಳೂರಿನಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ಮತ್ತೆ ಸಾಲುಮರದ ತಿಮ್ಮಕ್ಕ ಅವರಿಗೆ ಕಂಪ್ಲೀಟ್ ಸರ್ಕಾರದ ವತಿಯಿಂದ ಸಕಲ ಗೌರವ ಕೂಡ ಸಲ್ಲಿ ಸಲ್ಲುತ್ತದೆ. ಜೊತೆಗೆ ಅಂತಿಮ ದರ್ಶನ ಪಡೆಯ ಪಡೆದು ಪಡೆಯೋಕೆ ಸಾಕಷ್ಟು ಸಕಲ ಸಿದ್ಧತೆ ಮತ್ತೆ ಸಾಕಷ್ಟು ಇವರ ಅಭಿಮಾನಿಗಳು ಸಹ ಬರ್ತಾರೆ. ಸಾಲುಮರದ ತಿಮ್ಮಕ್ಕ ಅವರು ತುಂಬಾನೇ ಹೆಸರು ಮಾಡಿದ್ದಾರೆ. ಮತ್ತೆ ಇವರಿಗಾಗಿಯೇ ಒಂದು ಫ್ಯಾನ್ ಕ್ರೇಜ್ ಕೂಡ ಇದೆ. ಯಾಕೆಂದ್ರೆ ಎಷ್ಟು ದೊಡ್ಡ ದೊಡ್ಡ ಸಾಧನೆಗಳು ಅಂದ್ರೆ ಗಿಡಗಳನ್ನು ನೆಟ್ಟಿದ್ದಾರೆ, ಗಿಡಗಳನ್ನು ಮಕ್ಕಳಂತೆ ಪೋಷಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಯಾರೂ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ.